ಸಾಮಾನ್ಯ ಕಾಂಗ್ರೆಸ್ ಶಾಸಕ, ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಹೆಸರು ಮಾಡಿದ್ದ ಈ ಶಾಸಕ ಈಗ ದೇಶದೆಲ್ಲೆಡೆ ಸುದ್ದಿಯಾಗಿದ್ದಾರೆ. ಅದು ಕೂಡ ದೊಡ್ಡ ವಿವಾದದಿಂದಾಗಿ. ಈ ರಾಜಕಾರಣಿಗಳಿಗೆ ಯಾವಾಗಲೂ ಬಾಯಿ ಸುಮ್ಮನಿರಲ್ಲ. ಆಡಳಿತ ಪಕ್ಷದವರು ಏನ್ ಮಾಡಿದ್ರು ಅದಕ್ಕೊಂದು ಅಡ್ಡಬಾಯಿ ಹಾಕುತ್ತಲೇ ಇರ್ತಾರೆ. ಇದೇ ರೀತಿ ಮಾತನಾಡೋ ಭರದಲ್ಲಿ ವಿವಾದ ಮಾಡಿಕೊಂಡವರು ಕಾಂಗ್ರೆಸ್ನ ಶಾಸಕ kothur manjunath. ಬಿಜೆಪಿ ಹಾಗೂ ಮೋದಿ ಟೀಕಿಸೋ ಭರದಲ್ಲಿ ಭಾರತೀಯ ಯೋಧರ ಬಗ್ಗೆ ಕೀಳು ಮಟ್ಟದ ಹೇಳಿಕೆ ಕೊಟ್ಟು ದೊಡ್ಡ ವಿವಾದ ಮಾಡಿಕೊಂಡಿದ್ದಾರೆ. ತಮ್ಮ ಕೆಲಸಗಳಿಗಿಂತಲೂ ಹೆಚ್ಚಾಗಿ ವಿವಾದದಿಂದಲೇ ಹೆಸರು ಮಾಡ್ತಿದ್ದಾರೆ ಈ kothur manjunath. ಹಾಗಾದ್ರೆ kothur manjunath ಯಾರು? ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದು ಹೇಗೆ? ಇವರ ಆಸ್ತಿ ಎಷ್ಟು? ದಲಿತ ಜಾತಿ ವಿವಾದ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. kothur g. manjunath ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಆಗಸ್ಟ್ ಇಪ್ಪತ್ತಾರರಂದು ಕೋಲಾರದ ಮುಳಬಾಗಿಲಿನಲ್ಲಿ ಜನಿಸಿದ್ರು. ಇವರ ತಂದೆ ಹೆಸರು ಗೋವಿಂದು. ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ kothur manjunath ಶಿಕ್ಷಣ ವಿಚಾರಕ್ಕೆ ಬಂದ್ರೆ ಹೆಚ್ಚೇನು ಓದಿಲ್ಲ. ಬೈರಕೂರಿನ ನೆಹರು ಕೆನಡಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಓದಿದ ಮಂಜುನಾಥ್ ನಂತರ ಯಾವುದೇ ಕಾಲೇಜ್ಗೂ ಹೋಗಿಲ್ಲ. ಮುಳಬಾಗಿಲಿನಲ್ಲೇ ಕೃಷಿ, ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದ ಮಂಜುನಾಥ್ ಆರಂಭದಲ್ಲಿ ಸಖತ್ ಚಾಲಾಕಿ. ರಿಯಲ್ ಎಸ್ಟೇಟ್ ಮಾಡುತ್ತಲೇ ರಾಜಕೀಯಕ್ಕೆ ಎಂಟ್ರಿ ಕೊಟ್ರು. ಅದರಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡ್ರು. ಅಷ್ಟೇ ಅಲ್ಲ, ಬಹಳ ಬೇಗ ದೊಡ್ಡ ದೊಡ್ಡ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸ್ಕೊಂಡ್ರು. ಕ್ಷೇತ್ರದಲ್ಲೂ ಕೂಡ ಒಳ್ಳೆ ಹೆಸರು ಮಾಡಿದ್ದ kothur manjunath ಮುಂದೆ ಚುನಾವಣೆಗೆ ಸ್ಪರ್ಧೆ ಮಾಡೋಕೆ ನಿರ್ಧಾರ ಮಾಡಿಯೇ ಬಿಟ್ರು. ದೊಡ್ಡ ಜನಬೆಂಬಲವಿದ್ದ ನಂಬಿಕೆಯಲ್ಲಿದ್ದ ಮಂಜುನಾಥ್ ಎರಡ್ ಸಾವಿರದ ಹದಿಮೂರರಲ್ಲಿ ಎಸ್ಸಿ ಮೀಸಲು ಕ್ಷೇತ್ರ ಮುಳಬಾಗಿಲಿನಿಂದ ಸ್ಪರ್ಧೆ ಮಾಡೋಕೆ ನಿರ್ಧಾರ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಇವರಿಗೆ ಟಿಕೆಟ್ ಕೊಡ್ಲಿಲ್ಲ. ಟಿಕೆಟ್ ಕೊಡದಿದ್ದಕ್ಕೆ ಬಂಡಾಯ ಎದ್ದ ಮಂಜುನಾಥ್ ಅದೇ ಚುನಾವಣೆಯಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು. ಅಷ್ಟೇ ಅಲ್ಲ, ಮೊದಲ ಚುನಾವಣೆಯಲ್ಲಿ ಗೆದ್ದು ಟಿಕೆಟ್ ಕೊಡದ ಕಾಂಗ್ರೆಸ್ ನಾಯಕರಿಗೆ ಶಾಕ್ ಕೊಟ್ರು. ಈ ಮೂಲಕ ಮೊದಲ ಬಾರಿ ವಿಧಾನಸೌಧದ ಮೆಟ್ಟಿಲು ಹತ್ತಿದ್ರು. ಆಗ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರದ ಜೊತೆ ಇವರ ನೆಚ್ಚಿನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕೂಡ ಆದ್ರು. ಹೀಗಾಗಿಯೇ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರದ ಜೊತೆ ಮಂಜುನಾಥ್ ಮತ್ತೆ ಗುರುತಿಸ್ಕೊಂಡ್ರು. ಯಾವಾಗ ಕಾಂಗ್ರೆಸ್ ಸೇರಿದ್ರು ಆಗಲೇ kothur manjunath ಮೇಲೆ ದೊಡ್ಡ ಆರೋಪ ಕೇಳಿಬಂತು. ಇವರು ನಕಲಿ ಜಾತಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ ಅಂತ ಆರೋಪಗಳು ಕೇಳಿಬಂತು. ಇವರು ಸ್ಪರ್ಧೆ ಮಾಡಿ ಗೆದ್ದಿದ್ದ ಮುಳಬಾಗಿಲು ಎಸ್ಸಿ ಅಂದ್ರೆ ದಲಿತ ಸಮುದಾಯಕ್ಕೆ ಮೀಸಲಿರೋ ಕ್ಷೇತ್ರ. kothur manjunath ಕೂಡ ತಾನು ದಲಿತ ಅಂದ್ರೆ ಬುಡಗ ಜಂಗಮ ಜಾತಿಗೆ ಸೇರಿದವರು ಅಂತ ಹೇಳ್ಕೊಂಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಆಯೋಗಕ್ಕೆ ಪ್ರಮಾಣ ಪತ್ರ ಕೂಡ ಸಲ್ಲಿಸಿದ್ರು. ಆದ್ರೆ kothur manjunath ವಿನ್ ಆದ ಬಳಿಕ ಅವರು ನಕಲಿ ಜಾತಿ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ. ಅವರು ಬುಡಗ ಜಂಗಮ ಅಂದ್ರೆ ಎಸ್ಸಿಗೆ ಸೇರಿದವರಲ್ಲ, ಬದಲಾಗಿ ಒಬಿಸಿ ಅಡಿ ಬರುವ ಬೈರಾಗಿ ಸಮುದಾಯಕ್ಕೆ ಸೇರಿದವರು ಅಂತ ಜೆಡಿಎಸ್ ಅಭ್ಯರ್ಥಿ ಮುನಿಯಾಂಜನಪ್ಪ ಆರೋಪಿಸಿದ್ರು. ಅಷ್ಟೇ ಅಲ್ಲ, ಮಂಜುನಾಥ್ ವಿರುದ್ಧ ಕೇಸ್ ಕೂಡ ದಾಖಲಾಗಿತ್ತು. ಇದು ದೊಡ್ಡ ಕೇಸಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೈಕೋರ್ಟ್ kothur manjunath ಅವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿತು. ಆದ್ರೆ ಎಫ್ಐಆರ್ ರದ್ದುಗೊಳಿಸುವಂತೆ ಕೋರಿ kothur manjunath ಸುಪ್ರೀಂ ಕೋರ್ಟ್ ಮೊರೆ ಹೋದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಅರ್ಜಿ ವಜಾ ಮಾಡಿ ಜಾತಿ ಪರಿಶೀಲನೆ ನಡೆಸುವಂತೆ ಕೋಲಾರ ಡಿಸಿಗೆ ತಿಳಿಸ್ತು. ಬೇಕಿದ್ರೆ ಹೈಕೋರ್ಟ್ನಲ್ಲಿ ಮತ್ತೆ ಅರ್ಜಿ ಸಲ್ಲಿಸಿ ಅಂತ ಮಂಜುನಾಥ್ಗೆ ಸೂಚನೆಯನ್ನು ಕೂಡ ಕೊಡ್ತು. ಅದರಂತೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಾತಿ ಪರಿಶೀಲನಾ ಸಮಿತಿ kothur manjunath ಬುಡಗ ಜಂಗಮ ಸಮುದಾಯದವರಲ್ಲ, ಬೈರಾಗಿ ಜಾತಿಗೆ ಸೇರಿದವರು ಅಂತ ನಿರ್ಣಯವನ್ನ ಕೈಗೊಂಡಿತ್ತು. ಅದನ್ನ ಪ್ರಶ್ನಿಸಿ kothur manjunath ಹೈಕೋರ್ಟ್ ಮೊರೆ ಹೋಗಿದ್ರು. ಈ ಕೇಸಿದ್ರು ಕೂಡ ಕಾಂಗ್ರೆಸ್ ಇವರನ್ನೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಚುನಾವಣೆಗೆ ಇಳಿಸ್ತು. ಕೋಲಾರದಿಂದ ಮತ್ತೆ ಸ್ಪರ್ಧೆ ಮಾಡಿ ಭರ್ಜರಿ ಗೆಲುವು ದಾಖಲಿಸಿದ್ರು. ಇವರ ಅದೃಷ್ಟಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರವು ಬಂತು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯೂ ಆದ್ರು. kothur manjunath ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ ಮಂಜುನಾಥ್ ಜಿ ಗೀತಾ ಅನ್ನೋರನ್ನ ಮದುವೆ ಆಗಿದ್ದಾರೆ. ಇವರಿಗೆ ಒಂದು ಹೆಣ್ಣು, ಮೂವರು ಗಂಡು ಮಕ್ಕಳಿದ್ದಾರೆ. ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದ ಇದೇ kothur manjunath ಈಗ ಶಾಸಕರು. ಶಾಸಕರಾದ್ಮೇಲೆ ತಮ್ಮ ರಿಯಲ್ ಎಸ್ಟೇಟ್ ಉದ್ಯಮವನ್ನ ಮತ್ತಷ್ಟು ಮುಂದುವರಿಸಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕರಾಗಿದ್ರಿಂದ ಹಿಡಿದು ಇಲ್ಲಿವರೆಗೆ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿದ್ದಾರೆ. kothur manjunath ಕುಟುಂಬದ ಬಳಿ ಮೂವತ್ತು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ಇದೆ. ಅದೇ ರೀತಿ ಐದು ಕೋಟಿ ನಲವತ್ತೊಂದು ಲಕ್ಷ ರೂಪಾಯಿಯಷ್ಟು ಸಾಲ ಇದೆ. ಒಟ್ಟು ಆಸ್ತಿಯಲ್ಲಿ ಪತ್ನಿ ಹೆಸರಲ್ಲಿ ಹತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ಇದೆ. ಅಲ್ಲದೆ ಮಕ್ಕಳ ಹೆಸರಲ್ಲಿ ಮೂರು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಆಸ್ತಿ ಮಾಡಿಕೊಂಡಿದ್ದಾರೆ. kothur manjunath ಬಳಿ ಒಂದು ಕೆಜಿ ನೂರು ಗ್ರಾಂ ತೂಕದ ಚಿನ್ನಾಭರಣ ಇದ್ರೆ ಪತ್ನಿ ಗೀತಾ ಒಂದು ಕೆಜಿ ಎಂಟುನೂರು ಗ್ರಾಂ ತೂಕದ ಚಿನ್ನವನ್ನ ಹೊಂದಿದ್ದಾರೆ. ದೊಡ್ಡ ಮಗನ ಬಳಿ ಅರ್ಧ ಕೆಜಿ ಚಿನ್ನ ಇದೆ. ಅಷ್ಟೇ ಅಲ್ಲದೆ ಇವರ ಬಳಿ ಐದಕ್ಕೂ ಹೆಚ್ಚು ಐಷಾರಾಮಿ ಕಾರುಗಳಿವೆ. kothur manjunath ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ನಿಂತಾಗ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಆಸ್ತಿಯನ್ನ ಘೋಷಣೆ ಮಾಡಿಕೊಂಡಿದ್ರು. ಆದ್ರೆ ಹತ್ತು ವರ್ಷ ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ವೇಳೆ ತಮ್ಮ ಆಸ್ತಿ ಹತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಅಂದ್ರೆ ಒಂದೇ ಒಂದು ಸಲ ಶಾಸಕರಾದ್ಮೇಲೆ kothur manjunath ಆಸ್ತಿ ದುಪ್ಪಟ್ಟಾಗಿದೆ. ತಮ್ಮ ಆದಾಯದ ಮೂಲ ಕಟ್ಟಡಗಳ ಬಾಡಿಗೆ, ಕೃಷಿ ಮತ್ತು ವ್ಯಾಪಾರ ಅಂತಲೂ kothur manjunath ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸದ್ಯ ಕಾಂಗ್ರೆಸ್ನಲ್ಲಿ kothur manjunath ಈಗ ಪ್ರಭಾವಿ ನಾಯಕ. ಸುಳ್ಳು ಜಾತಿ ಹೆಸರು ಹೇಳಿ ರಾಜಕೀಯಕ್ಕೆ ಬಂದಿದ್ದಾರೆ ಅನ್ನೋ ಕಪ್ಪು ಚುಕ್ಕೆ ಇವ್ರ ಮೇಲಿದೆ. ಏನಿದು ಕೊತ್ತೂರು ಮಂಜುನಾಥ್ರ ಭಾರತ ಪಾಕಿಸ್ತಾನದ ಯುದ್ಧದ ವಿವಾದ ಅಂತ ನೋಡ್ತಾ ಹೋಗುದಾದ್ರೆ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಹಿಂದೂಗಳನ್ನ ಮಾನವೀಯತೆ ಇಲ್ಲದೆ ಕೊಂದಿದ್ರು. ಇದಕ್ಕೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರದ ಹೆಸರಿನಲ್ಲಿ ಪಾಕಿಸ್ತಾನವನ್ನೇ ಧ್ವಂಸ ಮಾಡಿದೆ. ಉಗ್ರರ ಅಡಗು ತಾಣಗಳನ್ನ ಛಿದ್ರ ಮಾಡಿದೆ. ಆದ್ರೆ ಕದನ ವಿರಾಮ ಘೋಷಣೆ ಮಾಡಿದ್ದು ಅನೇಕರಿಗೆ ಸಮಾಧಾನವನ್ನ ತಂದಿಲ್ಲ. ಹೀಗಾಗಿ ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಸಿಟ್ಟಿಗೆದ್ರು. ಇದೇ ವಿಚಾರವಾಗಿ kothur manjunath ಸಾಮಾನ್ಯ ಪ್ರಜೆಗಳ ಮೇಲೆ ಯುದ್ಧ ಮಾಡೋದಕ್ಕೆ ನಮ್ಮ ವಿರೋಧವಿದೆ, ಆದ್ರೆ ನಮ್ಮ ದೇಶದ ಒಳಗೆ ಬಂದು ಪತ್ನಿಯರ ಎದುರೇ ಪತಿಯನ್ನ ಹೊಡೆದ್ರೆ ಹೇಗೆ ಸಹಿಸೋದು? ನಮ್ಮೂರ್ನಲ್ಲಿ ಬಂದು ನಮ್ಮನ್ನ ಹೊಡೆದು ತಪ್ಪಿಸ್ಕೊಂಡು ಹೋಗ್ತಾರೆ ಅಂದ್ರೆ ಅದು ನಮ್ಮ ಭದ್ರತಾ ವೈಫಲ್ಯ. ಗಡಿಯಲ್ಲಿ ಸೇನೆ ಏನ್ ಮಾಡ್ತಾ ಇತ್ತು? ಇವ್ರೇನಾದ್ರೂ ಪ್ಲಾನ್ ಮಾಡಿದಾರಾ ಅಂತ ದೇಶದ ಸೈನಿಕರ ಬಗ್ಗೆ ದೊಡ್ಡ ವಿವಾದದ ಹೇಳಿಕೆಯನ್ನ ಕೊಟ್ಟಿದ್ರು. ಮಂಜುನಾಥ್ ಯಾವಾಗ ಈ ಹೇಳಿಕೆಯನ್ನ ಕೊಟ್ರೋ ಆಗಲೇ ಬಿಜೆಪಿ ನಾಯಕರಿಗೆ ಆಹಾರವಾಗಿತ್ತು. kothur manjunath ಮೇಲೆ ಮುಗಿಬಿದ್ರು. ಈ ವಿವಾದ ದೊಡ್ಡದಾಗುತ್ತಲೇ kothur manjunath ಉಲ್ಟಾ ಹೊಡೆದ್ರು. ಆಪರೇಷನ್ ಸಿಂಧೂರ ಸೇನೆ ಬಗ್ಗೆ ಹಗುರವಾಗಿ ಮಾತನಾಡಿಲ್ಲ. ಆದ್ರೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಸಮಾಧಾನ ತಂದಿಲ್ಲ. ಕಾರ್ಯಾಚರಣೆ ಆರಂಭಿಸಿ ಮೊಟಕುಗೊಳಿಸಿದ್ದು ನಿರಾಸೆ ತಂದಿದೆ ಅಂತ ಹೇಳಿ ಜಾರಿಕೊಂಡ್ರು.
ಏನ್ ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದ್ ಮಾಡೋದಾ?
ಇದಕ್ಕೆ ಪರಿಹಾರನ ಇದು? ಇಪ್ಪತ್ತೆಂಟು ಜನ, ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇನೆ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನ ನೀವು ಗೌರವ ಕೊಡೋದು? ಈಸಿಯಾಗಿ ನಮ್ಮ ಬಾರ್ಡರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಫೈರ್ ಮಾಡಿ ಗಂಡಂದ್ರ ಹೆಂಡ್ತೀರ್ ಹೆಂಡ್ತೀರ್ ಮುಂದೆ ಗಂಡಂದ್ರನ್ನ ಹೊಡೆದು ಆ ಮಕ್ಕಳ ಮುಂದೆ ಹೊಡೆದು ಸಾಯಿಸಿ ಅವ್ರು ಹೋದ್ರೆ ಯಾರಾದ್ರೂ ತಟ್ಕೊಳಕ್ ಆಗುತ್ತಾ? ಯಾರಾದ್ರೂ ನಮಗಿಲ್ಲಿ ಸುಟ್ಟಿರುವಂತ ಉಗ್ರರು ಯಾರು? ಅವ್ರು ನಾಲ್ಕು ಜನ ಐದು ಜನ ಬಂದವ್ರು ಎಲ್ಲೋದ್ರು? ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದ್ಬಿಟ್ಟು ಅವ್ರು ಎಲ್ಲಿ ತಪ್ಪಿಸ್ಕೊಂಡು ಹೋಗಕ್ಕೆ ಅವಕಾಶ ಎಲ್ಲಿದೆ? ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ? ನಮ್ದು ಸೆಕ್ಯೂರಿಟಿ ಇಲ್ವಾ? ಹಂಗಾದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ? ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ? ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಷ್ಟೊತ್ತಿಗೂ? ಬಾರ್ಡರ್ ಬೇರೆ, ಅದು ಬಾರ್ಡರ್ ಎಲ್ಲಿ ಹೋಗ್ತಾ ಇದ್ರು? ನಮ್ಮ ಮಿಲಿಟರಿ ಅವ್ರು ಏನ್ ಮಾಡ್ತಾ ಇದ್ರು? ಇವರೇ ಏನಾದ್ರು ಪ್ಲಾನ್ ಮಾಡಿ ಅವ್ರನ್ನ ಒಳಗಡೆ ಕರ್ಸಿದ್ರ? ಏನಕ್ಕೆ ಹಿಂಗಾಯ್ತಿದು ಅನ್ನೋ ಚರ್ಚೆ ಆಗ್ಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವ್ದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರ್ಸಿದ್ರ, ಯಾರು ಬಂದ್ರು ನಮಗ್ ಗೊತ್ತಿಲ್ಲ. ಸತ್ಯದ ಸತ್ಯವಾದಂತ ಅಂಶಗಳು ಯಾವ್ದೂ ಗೊತ್ತಿಲ್ಲ ನಮ್ಗೆ.